ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರೆ ಸೇಲ್ಗಿದೆ ಅಂತ, ಎಲ್ಲೋ ಬೋರ್ಡು.
ಹ್ಞೂ ಸರ್, ಕಳ್ಸೀನಿ ಸರ್.
ಯಾವ್ದು ಐತ್ರಿ ಕಾರ್ ಇದು?
ಇದು ಬೋಲ್ಟ್ ಸರ್.
ಬೋಲ್ಟ್ ಐತ್ರಿ?
ಹ್ಞೂ ರೀ.
ಓಕೆ, XM ಏನು ರೀ?
XM ರೀ.
ಏನೈತ್ರಿ ಮಾಡಲು?
ಇದು 2016 ಐತೆ ಸರ್.
16 ಮಾಡಲು. ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ನಾಲ್ಕು ಇದಾವೆ ಸರ್.
ಗಾಡಿ ತೊಗೊಳೋರು 500 ಆಗ್ತಾರೆ ರೀ.
ಹಾಂ, ತೊಗೊಳೋರು ಐದನೇ ಓನರ್ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ 1.15 ಆಗೈತೆ ಸರ್.
1,15,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಪ್ರಕಾರ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್ ಐತೆ ಸರ್.
ಓಕೆ, ಪ್ರತಿಯೊಂದು ಕೂಡ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ಇನ್ನೂವರೆಗೂ?
ಹಾಂ, ಇನ್ನೂವರೆಗೂ ಶೋರೂಮ್ನೇ ಐತ್ರಿ ಸರ್ ಅದು.
ಏನೋ ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರು?
ನಾಲ್ಕಕ್ಕೆ ನಾಲ್ಕು 75 ಇದಾವೆ ಸರ್ ಟೈರ್.
ಸ್ಟೆಪ್ನಿ ಐತ್ರಿ?
ಸ್ಟೆಪ್ನಿ ಐತ್ರಿ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ, ಯಾವ ಥರ ಇಟ್ಟಿದ್ದೀರಾ ಸರ್?
ಬಾಡಿ ಲೈನ್ ₹1 ಖರ್ಚಿಲ್ಲ ಸರ್.
ಓಕೆ, ಅಷ್ಟು ಕ್ಲೀನಾಗಿ ಇಟ್ಟಿದ್ದೀರಿ?
ಅಷ್ಟು ಕ್ಲೀನ್ ಐತೆ sir.
Okay, engine sealed engine ಐತ್ರಿ?
ಹಾಂ, ಸೋಲ್ಡ್ ಇಂಜನ್ ಐತ್ರಿ ಇನ್ನೂ ಸರ್.
ಇನ್ನೂವರೆಗೆ ಕೆಲಸಕ್ಕೆ ಒಂದೇ ಇಲ್ಲ ರೀ?
ಇಲ್ಲ ಇಲ್ಲ ಸರ್.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ನು 6 ತಿಂಗಳು ಇನ್ಶೂರೆನ್ಸ್ ಐತ್ರಿ, ಇನ್ನೂ 2 ವರ್ಷ ಪಾಸಿಂಗ್ ಐತ್ರಿ.
ಹೌದ್ರಾ? ಓಕೆ, ಫ್ಯೂಲ್ ಬಂದ್ಬಿಟ್ಟು ಡೀಸೆಲ್ ಉಂಟ್ರಿ ಇದು?
ಹಾಂ, ಡೀಸೆಲ್ ಸರ್.
ಸರ್, ಮೈಲೇಜಲ್ಲಿ ಏನು ಕೊಡುತ್ತೆ ನಿಮ್ಮ ಕೈಯಲ್ಲಿ?
ಒಂದು 20ರ ಮಟ್ಟ ಕೊಡ್ತದೆ ಸರ್.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ ಫ್ಯೂಚರ್ಸು ಏನೇನು ಐತ್ರಿ?
ಎಲ್ಲ ಸೌಂಡ್ ಸಿಸ್ಟಮ್ ಐತ್ರಿ, ಪವರ್ ವಿಂಡೋ ಐತ್ರಿ, ಪವರ್ ಸ್ಟೇರಿಂಗ್ ಐತ್ರಿ, AC ಐತ್ರಿ.
ಓಕೆ, ಪವರ್ ವಿಂಡೋ ನಾಲ್ಕು ಡೋರ್ ಬರುತ್ತಾ?
ಹಾಂ, ನಾಲ್ಕು ಐತೆ ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಏನಿಲ್ಲ ಸರ್.
ಓಕೆ, ಕಂಪ್ನಿ ಫಿಟೆಡ್ ಏನೇನೈತೆ ಎಲ್ಲ ವರ್ಕಲ್ಲೇ ಇಟ್ಟಿದ್ದೀರಾ?
ಎಲ್ಲ ಕಂಪ್ನಿದೇನೆ ಐತೆ ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು 1,70,000 ಹೇಳಿದೇವೆ ರೀ ಸರ್.
ಹಾಂ ರೀ.
1.50ರ ಮಟ್ಟ ಫೈನಲ್ ಐತ್ರಿ ಸರ್ ನಮ್ಮ.
ಮಾಡಲ್ ಬಂದುಬಿಟ್ಟು 2016 ಮಾಡಲು, ತಾವು ಓನರ್ ಎಷ್ಟು ಅಂದ್ರಿ?
ನಾಲ್ಕು ರೀ ಸರ್.
ಓಕೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹಾಂ ಸರ್.
1,70,000 ರೇಟ್ ಹೇಳತ್ತೆ, ನಮ್ಮ ಕಡೆಯಿಂದ ಬಂದ್ರೆ 20,000 ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ 1,05,000 ಗಾಡಿ ಕೊಡ್ತೀರಾ, ಹೌದಾ?
Okay sir.
Okay, ಇದನ್ನು ಫೈನಲ್ ರೇಟ್ ಮಾಡ್ತೀರೋ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೂಡ ಪ್ರಯತ್ನ ಮಾಡ್ತೀರಾ?
ಮುಂದೆ ಬಂದ್ರೆ ಒಂದು 4-5 ಸಾವಿರ ರೂಪಾಯಿ ಕಡಿಮೆ ಮಾಡ್ತೇನೆ ಸರ್.
ಓಕೆ, ಫೈನಲ್ ರೇಟ್ 1,45,000 ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಗಾಡಿ ಇರೋಂಥ ಲೊಕೇಶನ್ ರೀ?
MK Hubballi sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ಗಾಡಿ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ ರೀ?
ಹ್ಞೂ, ಆರಾಮಾಗಿ ಓಡಿಸ್ಬೋದು, ₹1 ಕೆಲಸ ಇಲ್ಲ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ. Thank you sir.
Okay.